ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮರಸುವದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪನ ಕುಣಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಳೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗಾ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕ ಜೈನರುದ್ಯಾನ, ಜನಗಣ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಜಯ ಹೇ ಕರ್ನಾಟಕ ಮಾತೆ. ಧನ್ಯವಾದ. ಬೋಲೋ ಭಾರತ್ ಮಾತಾ ಕಿ. ಕನ್ನಡಾಂಬೆಗೆ.
ಇಲ್ಲೆಲ್ಲ ಮಲ್ಕೊಂಬಿಟ್ಟವ್ರೆ.
ಜಾನೆ.
ಮಧ್ಯಾಹ್ನ ಊಟದ ಟೈಮ್ ಆಯ್ತಲ್ಲ, ಚಪ್ಪಾಳೆ ತಟ್ಬೋದು ಜೋರಾಗಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಮಾಶ್ರೀ ಮೇಡಮ್ಗೆ, ಇಲ್ಲಿ ಸೇರಿರುವ ಎಲ್ಲ ಪೂಜ್ಯರಿಗೆ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ, ಮುಖ್ಯವಾಗಿ ಇಲ್ಲಿ ಸೇರಿರುವಂಥ ಜಮಖಂಡಿಯ ರಬಕವಿಯ ಎಲ್ಲ ಮಹಾನ್ ಜನರಿಗೆ ನನ್ನ ಸಲ್ಯೂಟ್. ಈಗ ಬರ್ಬೇಕು ಚಪ್ಪಾಳೆ. ಸರ್ವಧರ್ಮ ಸಮನ್ವಯ ಇದು ಒಂದು ಅದ್ಭುತ ಆಶ್ಚರ್ಯ ಅನಿಸ್ಬಿಡುತ್ತೆ. ಎಲ್ಲರೂ ಸೇರೋದಿದೆಯಲ್ಲ, ಅಂದರೆ ಅದಕ್ಕೆ ಸ್ಫೂರ್ತಿಯಾಗಿ ನೀವೆಲ್ಲ ಬಂದಿರೋದಿದೆಯಲ್ಲ, ಅದು ನಿಜವಾಗ್ಲೂ ಇಲ್ಲಿ ಆಗಿರುವಂಥ ಅದ್ಭುತ ಅಂತ ನನಗನ್ನಿಸ್ತಾ ಇದೆ. ಬಹಳ ಬಹಳ ಸಂತೋಷ ಇಲ್ಲಿ ಬನ ಬಂದು ನಿಮ್ಮ ಜೊತೆ, ನಾನು ಸಾರ್ ಜೊತೆ, ಹೂವಿನ ಜೊತೆ ನಾರ್ ಥರ ನಾನು ನಿಮ್ಮನ್ನು ನೋಡೋ ಅವಕಾಶ ಸಿಕ್ತು. ನಮ್ಮ ಸಿದ್ದರಾಮಯ್ಯ ಸಾಹೇಬರ ಜೊತೆ ಬಂದು ನನಗೆ ಒಂದೇ ಒಂದು ಆಸೆ, ಇದಾಗಬೇಕು ಅಂತ ನೀವು ಹೇಳಬೇಕು. ಇಲ್ಲಿ ತನಕ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಂತಲ್ಲ, ಬಡವರಿಗೋಸ್ಕರ ಎಲ್ಲರೂ ಒಂದೇ, ಸರ್ವರೂ ಒಂದೇ, ಮೇಲೆ ಕೆಳಗೆ ಇಲ್ಲದೆ ಸಮಬಾಳು ಸಮಪಾಲು ಅಂಥೇಳಿ ಹತ್ತು ವರ್ಷದಿಂದ ನಮ್ಮ ನಿಮ್ಮ ಜೊತೆ ಸೇರಿ ದುಡಿತಾ ಇರುವಂಥ, ನಮಗೋಸ್ಕರ ಅವರು ಕಷ್ಟಪಡುವಂಥ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಹೆಸರು ನಮ್ಮ ಇತಿಹಾಸದ ಪುಟದಲ್ಲಿ ಇರಬೇಕು ಅಂತ ನಾನಾಸೆ. ನಮ್ಮ ಪಠ್ಯ ಪುಸ್ತಕದಲ್ಲಿ, ಕನ್ನಡ ಪಾಠದಲ್ಲಿ ಸಿದ್ದರಾಮಯ್ಯ ಸಾಹೇಬರ ಅವರ ಹಿಸ್ಟ್ರಿ ಬರಬೇಕು. ಯಾಕೆಂದರೆ ಅವರು ಬಡವರಿಗೋಸ್ಕರ ಇರುವಂಥ ನಮ್ಮ ಮುಖ್ಯಮಂತ್ರಿಗಳು, ಅವ್ರ ಜೊತೆ ನಾವೆಲ್ಲ ಇರೋದು ಎಲ್ರಿಗೂ ಸಂತೋಷ. ಇಲ್ಲಿ ಸೇರಿರೋ ಎಲ್ಲ ಧರ್ಮಗುರುಗಳಿಗೆ, ಎಲ್ಲ ನಾಯಕರುಗಳಿಗೆ ನಿಮಗೆ ನಮಸ್ಕರಿಸಿ ಧನ್ಯವಾದಗಳು.